ನಮಸ್ತೆ ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮೊದಲು ನಾನು ನಮ್ಮ ಮನೆ ದೇವರು ವೀರಭದ್ರೇಶ್ವರನ ನೆನೀತಾ ರಾಯರಿಗೆ ವಂದಿಸ್ತಾ, ಇವತ್ತು ನಾನು ನನ್ನ ಜೀವನದಲ್ಲಿ ತುಂಬ ದಿನಗಳ ಹಿಂದೆ ಏನಲ್ಲ, ಈಗೊಂದು 3-4 ತಿಂಗಳ ಹಿಂದೆ ನಡೆದಂತಹ ಒಂದು ವಿಚಿತ್ರ ಘಟನೆ, ಆ ಘಟನೆಯಿಂದ ನಾನು ಪಾರಾಗಿದ್ದು ಹೇಗೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಸ್ನೇಹಿತರೆ, ಈಗೊಂದು 3-4 ತಿಂಗಳ ಹಿಂದೆ ನನ್ನ ಮನೆಗೆ ಎಲ್ಲರೂ ಬಂದಿದ್ದರು. ಅಂದರೆ ನನ್ನ ಅಮ್ಮ, ನನ್ನ ತಂಗಿರೆಲ್ಲ ಒಂದು ದೇವಸ್ಥಾನದಲ್ಲಿ ಪೂಜೆ ಇತ್ತು. ಸೊ ಎಲ್ಲರೂ ಪೂಜೆಗೆ ಹೋಗಿದ್ದರು, ನಾನು ಹೋಗೋ ಹಾಗಿರಲಿಲ್ಲ ಅಂಥೇಳಿ ನಾನು ಆ್ಯಕ್ಚುಲಿ ಅವತ್ತು ಮನೆಯಲ್ಲೇ ಇದ್ದೆ. ಸೊ ಒಬ್ಬಳೇ ಇದ್ದೆ. ಅವತ್ತು ಒಂದು ವಿಚಿತ್ರ ಏನು ನಡೀತಪ್ಪ ಅಂದರೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಾನು ಮನೇಲಿ ಎಲ್ಲರೂ ಬರೋದ್ರೊಳಗೆ ಅಡುಗೆ ಮಾಡೋಣ ಅಂತ ಕೂತಿದ್ದೆ. ಸೊ ಅಷ್ಟರಲ್ಲೇ ನನಗೆ ಕಾಲ್ ಬಂತು. ಕಾಲ್ ರಿಸೀವ್ ಮಾಡಿಕೊಂಡು ರೂಮಲ್ಲಿ ಹೋಗಿ ಕೂತ್ಕೊಂಡೆ. ಆಗ ಮನೆ ಮುಂದಿನ ಬಾಗಿಲು ತೆಗೆದೇ ಇತ್ತು. ಯಾರೋ ಮನೆ ಒಳಗಡೆ ಬಂದಂಗಾಯಿತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ಯಾವುದೂ ಊಹಾಪೋಹ ಅಲ್ಲ ಅಥವಾ ಕಲ್ಪನೆನೂ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋದು. ಅವತ್ತಿನ ಘಟನೆಯನ್ನು ನಾನು ಈಗಲೂ ನೆನೆಸ್ಕೊಂಡ್ರೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದರೆ ನನಗೆ ಮೈಯೆಲ್ಲ ಜುಮ್ಮನ್ನುತ್ತೆ. ಸೊ ಆಗ ನಾನು ಯಾರೋ ಬಂದಂಗಾಯಿತು, ಏನೋ ಸದ್ದಾಯಿತು. ಮತ್ತು ಫೋನಲ್ಲಿ ಮಾತಾಡ್ತಾನೆ ನಾನು ಹೊರಗಡೆ ಹೋದೆ. ಸೊ ಯಾರೂ ಕಾಣಿಸ್ಲಿಲ್ಲ. ಆಮೇಲೆ ಸರಿ ಯಾರೂ ಇಲ್ಲ ಬಿಡು ಅಂತ ಹೇಳಿ ಫೋನ್ ಇಟ್ಟು ಮತ್ತು ನಾನು ಅಡುಗೆ ಮನೆಗೆ ಹೋದೆ, ಅಡುಗೆ ಮಾಡೋಣ ಅಂತ ಹೇಳಿ. ಅಷ್ಟರಲ್ಲೇ ನನ್ನ ತಮ್ಮ, ನನ್ನ ಅಮ್ಮ ಮತ್ತು ನನ್ನ ತಂಗಿ ಮಕ್ಕಳು ಎಲ್ಲರೂ ಬಂದರು, ನನ್ನ ಮಕ್ಕಳು ಎಲ್ಲರೂ ಬಂದರು. ಪೂಜೆ ಕೂತವ್ರು ಇನ್ನೂ ಅಲ್ಲೇ ಇದ್ದರು. ಸೊ ಲೇಟ್ ಆಗುತ್ತೆ ಅವ್ರು ಬರೋದು ಅಂದರು. ಸರಿ ಅಂತ ಹೇಳಿ ನಾನು ಅವತ್ತು ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳಿ ಕುಕ್ಕರಲ್ಲಿ ಬೇಳೆ ಮತ್ತು ಅಕ್ಕಿನ ಕುದಿಯೋಕ್ಕಿಟ್ಟೆ. ಸ್ನೇಹಿತರೆ, ನೀವು ನಂಬ್ತಿರೋ ಇಲ್ವೋ, ಎಂಥ ಅವಘಡ ಸಂಭವಿಸ್ತು ಅಂದರೆ ಅವತ್ತು ಆ ಕುಕ್ಕರಲ್ಲಿ ನಾನು ಇಟ್ಟಿದ್ದೀನಿ ಅಷ್ಟೇ, ಇಟ್ಟು ನಾನು ಮಾತಾಡ್ತಾ ಕೂತಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತಾಯಿತು. ಸ್ವಲ್ಪ ಹೊತ್ತಾದ ತಕ್ಷಣ ಯಾಕೋ ಕುಕ್ಕರ್ ವಿಶಿಲ್ಲು ಹೊಡಿತಾ ಇಲ್ವಲ್ಲ ಅಂತ ನಾನು ಹೋಗಿ ಕುಕ್ಕರ್ ಹತ್ರ ನಿಂತೆ. ಅದು ವಿತಿನ್ ಸೆಕೆಂಡಲ್ಲಿ ಅದು ಬ್ಲಾಸ್ಟ್ ಆಗಲಿಲ್ಲ, ಅದರಲ್ಲಿರ್ತಕ್ಕಂಥ ಉಗಿ ಎಲ್ಲ ನನ್ನ ಮುಖಕ್ಕೆ ಸಿಡಿತು ಮತ್ತು ನನ್ನ ದೇಹಕ್ಕೆ ಸಿಡಿತು. ನಾನು ತಕ್ಷಣ ಜೋರಾಗಿ ಚೀರ್ಕೊಂಡು ಮುಖನ ಮುಚ್ಕೊಂಡೆ. ಬಟ್ ಅಲ್ಲಿಂದ ನನಗೆ ಹೊರಗಡೆ ಕಾಲು ಕಿತ್ಕೊಂಡು ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ. ನನ್ನನ್ನು ಹಿಡಿದು ನಿಲ್ಲಿಸ್ದಂಗಾಗಿದೆ. ಚೀರ್ತಾ ಇದ್ದೀನಿ. ನನ್ನ ಮನೆ ಮೇಲಿರೋರು, ಪಕ್ಕದ ಮನೆಯವರು ಎಲ್ಲರೂ ಬಂದಿದ್ದಾರೆ, ಏನಾಯಿತು ರೇಖಾ, ಏನಾಯಿತು ರೇಖಾ ಅಂತ. ಆಮೇಲೆ ಒಂದು ಸೆಕೆಂಡಲ್ಲಿ ನಾನು ಅಲ್ಲಿಂದ ಹೊರಗೆ ಬಂದರೆ ಆ ಕುಕ್ಕರು ಅದರಿಂದ ಏನು ಬ್ಲಾಸ್ಟ್ ಆಗಿಲ್ಲ. ಆ ಕುಕ್ಕರ್ ಹೇಗೆ ತಿರುಗಿದೆ ಅಂದರೆ ನನ್ನ ಮಗ ಕಣ್ಣಾರೆ ಕಂಡಿದ್ದಾನಂತೆ. ಅದು ಹಾಗೆ 2-3 ರೌಂಡು ಗಿರ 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 ತಿರುಗ್ಬಿಟ್ಟು ನನ್ನ ಬೆನ್ನು ಹತ್ಕೊಂಡು ಬಂದಿದೆ ಅಂತೆ. ನಾನೇ ಹೊರಗಡೆ ಹಾಲಿಗೆ ಬರೋವರೆಗೂ ಆ ಕುಕ್ಕರ್ ಓಡಿ ಬಂದಿದೆ ನನ್ನ ಹಿಂದೆ.
ಒಂಥರ ನಿಜವಾಗ್ಲೂ ಇದನ್ನು ಹೇಳೋಕ್ಕೆ ನಂಬ್ತಿರಲ್ವೋ ಗೊತ್ತಿಲ್ಲ ಸ್ನೇಹಿತರೆ, ಇದಂತೂ 100% ನಿಜವಾಗ್ಲೂ ನಡೆದಿರೋದು. ಯಾಕಂದರೆ ನನ್ನ ಮಗ ಹೇಳ್ತಿದ್ದಾನೆ, ಅಮ್ಮ ನೀನು ಹಿಂದೆ ಓಡಿ ಬಂತು ಕುಕ್ಕರು ಅಂತ. ನನ್ನ ಮನೆ ದೇವರು ಅಂದರೆ ನಮ್ಮ ಮನೆ ದೇವರು ವೀರಭದ್ರೇಶ್ವರ, ಆ ಮನೆ ದೇವ್ರ ಮುಂದೆ ಆ ಕುಕ್ಕರ್ ಸ್ಟಾಪ್ ಆಗಿದೆ. ನಂಬ್ತಿರಲ್ಲ ಗೊತ್ತಿಲ್ಲ, ಬ್ಲಾಸ್ಟ್ ಆಗಿಲ್ಲ, ಬಟ್ ಅದ್ರ ಒಳಗಡೆ ಅನ್ನ ಇದೆ, ಬೇಳೆ ಇದೆ, ಬಟ್ ವಿಶಿಲ್ ಒಂದು ಹಾರಿದೆ. ಅದರಿಂದ ಉಗಿ ಎಲ್ಲ ಮನೆಯಲ್ಲೆಲ್ಲ ಅನ್ನ, ಎಲ್ಲ ಕಡೆನೂ ಅನ್ನ ಬೇಳೆ ಸಿಡ್ದೋಗಿದೆ. ಆ ಕ್ಷಣ ನಾನು ಹೊರಗೆ ಬಂದು ನಿಂತ್ಕೊಂಡ್ರೆ ನನ್ನ ಮೈ ತುಂಬ ಅನ್ನ ಸಿಡಿದಿದೆ, ಬಟ್ ಎಲ್ಲೂ ಏನೂ ತೊಂದರೆ ಆಗಿಲ್ಲ. ಮುಖಕ್ಕೆ ಮಾತ್ರ ಸ್ವಲ್ಪ ಉಗಿ ಬಡ್ದಂಗಾಯಿತು. ಆ ಕ್ಷಣಕ್ಕೆ ನನ್ನ ಮುಖ ಮುಚ್ಕೊಂಡಿದ್ರಿಂದ ನನಗೇನು ಗಾಯ ಆಗಲಿಲ್ಲ. ಮತ್ತು ಮೈಗೆಲ್ಲ ಸಿಡಿದಿದ್ರಿಂದ ತಕ್ಷಣ ಒಂದು ಆಯಿಂಟ್ಮೆಂಟ್ ತಂದು ಕೊಟ್ಟರು. ಹಾಗೆ ಎಲ್ಲ ಇಡೀ ಬಾಡಿಗೆ ಮತ್ತು ಕೈ ಕಾಲಿಗೆಲ್ಲ ಅದನ್ನು ಹಚ್ಕೊಂಡೆ, ಬೊಬ್ಬೆ ಬರಲಿಲ್ಲ. ಅದು ನಿಜವಾಗ್ಲೂ ನೀವು ನಂಬ್ತಿರಲ್ವೋ, ಆ ಕ್ಷಣದಲ್ಲಿ ನಮ್ಮ ಮನೆ ದೇವರು ನನ್ನನ್ನು ಕಾಯ್ದಿದ್ದಾನೆ. ಅದ್ರ ಜೊತೆ ನಾನು ನಂಬಿರೋ rayaru ಆವತ್ತು ನನ್ನನ್ನು ಬದುಕಿಸಿದ್ರು, ಉಳಿಸಿದ್ರು. ಅವತ್ತೇ ನನ್ನ ಹೆಣ ಬೀಳ್ತಿತ್ತು ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದರೆ ಆ ಕುಕ್ಕರ್ ನನಗೇನಾದ್ರು ತಲೆ ಹೊಡೆದಿತ್ತು ಅಂದರೆ ವಿತಿನ್ ಸ್ಪಾಟಲ್ಲೇ ನಾನು ಸತ್ತು ಹೋಗ್ತಿದ್ದೆ ಸ್ನೇಹಿತರೆ. ನಿಜವಾಗ್ಲೂ ಇದನ್ನು ನಾನು ನಿಮ್ಮ ಹತ್ರ ಹೆಂಗೆ ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ rayariddare ಅನ್ನೋದಕ್ಕೆ ಒಂದೊಂದು ಕ್ಷಣವೂ ನಮ್ಮ ಜೀವನದಲ್ಲಿ ಪವಾಡಗಳು ನಡೀತಾನೆ ಇರುತ್ತೆ. ಆಮೇಲೆ ಆ ಕುಕ್ಕರ್ನ ದಯವಿಟ್ಟು ಇದನ್ನ ಬಿಸಾಕ್ಬಿಡ್ರಿ ಅಂತ ಅಂದೆ. ಆಮೇಲೆ ನನಗೆ ಆ ಮನೆಯೆಲ್ಲ ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮಮ್ಮ ಎಲ್ಲರೂ ಕ್ಲೀನ್ ಮಾಡಿದ್ರು. ಬಟ್ ಆ ಜಿಡ್ಡು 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 ಹಾಗೇ ಇತ್ತು. ಆಮೇಲೆ ಎಲ್ಲ ಕ್ಲೀನ್ ಆಯಿತು. ಬಟ್ ನೆಕ್ಸ್ಟ್ ಡೇ ನಮ್ಮ ಮನೆಗೆ ಒಬ್ಬರು ಗುರುಗಳು ಬಂದರು. ಅವ್ರು ಹೇಳಿದರು, ನಿನ್ನ ಜೀವ ನಿನ್ನೆನೇ ಹೋಗಬೇಕಾಗಿತ್ತಮ್ಮ, ಅಂಥ ಒಂದು ಘಟನೆ ನಡಿಬೇಕಾಗಿತ್ತು, ಏನಾದರೂ ನಡೀತಾ ಅಂತ ಹೇಳಿದಾಗ ನಾನು ಅದೇ ಹಿಂದಿನ ದಿನ ನಡೆದಿದ್ದ ಘಟನೆ ನಾನು ಹೇಳಿದಾಗ ಅವ್ರಿಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನೀನು ನಂಬಿರೋ ದೇವರು, ನೀನು ಮಾಡೋ ಪೂಜೆ ಪುನಸ್ಕಾರಗಳು ನಿನ್ನನ್ನು ಇವತ್ತು ಉಳಿಸಿದವಮ್ಮ, ನಿಜವಾಗ್ಲೂ ದೊಡ್ಡ ದುರ್ಘಟನೆ ನಡೀತಾ ಇತ್ತು ಅಂತ ಹೇಳಿದಾಗ ಘಟನೆ ನನ್ನ ಒಂದು ಜೀವವನ್ನೇ ಕಾಪಾಡ್ತು. ನಾವು ನಿಜವಾಗ್ಲೂ ಯಾರನ್ನು ನಂಬ್ತೀವೋ, ನಾವು ಯಾವುದೇ ದೇವರನ್ನು ಆರಾಧಿಸಲಿ, ಮೊದಲು ನಮ್ಮ ಮನೆ ದೇವರು, ನಂತರ ನಮ್ಮ ಇಷ್ಟ ದೈವವನ್ನು ನಾವು ಪೂಜಿಸಬೇಕು. ಸೊ ಮನೆ ದೇವ್ರನ್ನ ಬಿಟ್ಟು ನಾವು ಎಲ್ಲ ದೇವ್ರಿಗೂ ಹೋಗ್ತೀವಿ. ನಾನು ಹಾಗೆ ಮಾಡ್ತಾಯಿದ್ದೆ, ಮನೆ ದೇವ್ರನ್ನ ಬಿಟ್ಟು ಎಲ್ಲ ದೇವ್ರಿಗೂ ಹೋಗಿ ಬರ್ತಿದ್ದೆ. ಆದರೆ ಅದು ಕೂಡ ನನಗೆ ಅನುಭವಕ್ಕೆ ಬಂತು. ಆವತ್ತಿಂದ ನಾನು ಮನೆ ದೇವ್ರನ್ನ ಮೊದಲು ಪೂಜಿಸಿ ನಂಬಿಸಿ ನೆನೆಸ್ಕೊಂಡು ಆಮೇಲೆ ನನ್ನ ಇಷ್ಟ ದೈವವನ್ನು ನಾನು ಆರಾಧಿಸ್ತೀನಿ. ಸೊ ಹೀಗೆ rayaru ನನ್ನನ್ನು, ನನ್ನ ಉಸಿರನ್ನು ಕೊಟ್ಟರು, ನನಗೆ ಹೊಸ ಜನ್ಮ ಕೊಟ್ಟರು. ನಾನು ಮತ್ತೆ ಬದುಕಿದ್ದೀನಿ ಅಂತ ಅಂದರೆ ಅದಕ್ಕೆ ನನ್ನ ಮನೆ ದೇವರು ಮತ್ತು rayaru ಮಾತ್ರ ಸಾಧ್ಯ. ಸೊ ಹಾಗಾಗಿ ಸದಾ ನಾವು ನಂಬಬೇಕು ದೇವರನ್ನ. rayariddare ಅಂತ ನಾವು ಯಾವತ್ತೂ ಹೇಳ್ತೀವಲ್ಲ, ಖಂಡಿತವಾಗ್ಲೂ rayariddare. ನಂಬಿದವ್ರನ್ನ ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ನಮಗೆ ಸಿಗುತ್ತೆ. ನಮ್ಮ ಜೀವನದಲ್ಲೇ ಅನೇಕ ಘಟನೆಗಳು ನಡೆದಿರುತ್ತೆ. ನಾವು ದೇವರನ್ನ ನಂಬಿ ಮುಂದಕ್ಕೆ ಹೋದಾಗ ಖಂಡಿತ ನಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಂಡೇ ಕಾಣ್ತೀವಿ. ಸ್ನೇಹಿತರೆ, rayariddare, ನಮ್ಮ rayaru ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಒಂದು ಚಿಕ್ಕ ಸಾಕ್ಷಿ. ಯಾಕೆಂದರೆ ಅವತ್ತು ನಮ್ಮ ಮನೆ ಒಳಗಡೆ ಬಂದಿದ್ದು ಅದು ನನ್ನ ತಗೊಂಡು ಹೋಗೋಕ್ಕೆ ಬಂದಿತ್ತು ಅಂತ ಗುರುಗಳು ಹೇಳ್ತಾರೆ. ಇದು ಮೂಢನಂಬಿಕೆನೋ ಅಥವಾ ಹುಚ್ಚು ಅಂತಾರೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಮೊದಲೆಲ್ಲ ನಾನು ಈ ಥರದಕ್ಕೆಲ್ಲ ನಗ್ತಿದ್ದೆ, ಏ ಹಾಗೆ ಹೀಗೆ ಅಂತ. ಬಟ್ ನಮ್ಮ ಜೀವನಕ್ಕೆ ಅದು ಬಂದಾಗ, ನಮಗೆ ಆ ಘಟನೆಗಳು ನಡೆದಾಗ ಖಂಡಿತವಾಗ್ಲೂ ನಂಬಲೇಬೇಕಾಗತ್ತೆ. ಇಲ್ಲಿ ಯಾವುದೇ ಸುಳ್ಳಿಲ್ಲ, ಊಹಾಪೋಹ ಇಲ್ಲ. ಇದಂತೂ 100% ನನ್ನ ಲೈಫಲ್ಲಿ ನಡೆದಿರೋದು. ಯಾಕಂದರೆ ಆ ಕುಕ್ಕರ್ನ ಕೂಡ ನಾನು ಅವತ್ತಿನ ನನ್ನ ಮನೇಲಿ ಕುಕ್ಕರೇ ಬಳಸಲ್ಲ. ನಾನು ಕುಕ್ಕರ್ನ ಒಯ್ದು ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಟ್ವಿ. ಆ ಕುಕ್ಕರೇ ನನ್ನ ಜೀವ ತಗೊಂಡು ಹೋಗೋಕೆ ಬಂದಿತ್ತಪ್ಪ, ಆ ಕುಕ್ಕರ್ ರೂಪದಲ್ಲಿ ಬಂದಿತ್ತು ಅಂತ. ನಿಜವಾಗ್ಲೂ ಸ್ನೇಹಿತರೆ, ರಾಯರನ್ನು ನಂಬಿ rayaru ಇದ್ದಾರೆ. ನಮ್ಮ rayaru ನಮ್ಮನ್ನು ಕೈ ಬಿಡೋದಿಲ್ಲ. ಇದಕ್ಕಿಂತ ಹೆಚ್ಚಿಂದು ಏನು ಹೇಳೋದಿದೆ ಹೇಳಿ? ಯಾಕೆಂದರೆ ನಮ್ಮ ಉಸಿರಲ್ಲೂ ನಮ್ಮ ಕಣ ಕಣದಲ್ಲೂ ರಾಯರ ನಂಬಿಕೆಯೇ ನಮಗೆ ಬದುಕು. ಏನಂತೀರ? ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.